ಸರ್, ಸಿದ್ದರಾಮಯ್ಯ ಪ್ರಭಾವ ಬೀರೋದು ಅಷ್ಟೇ ಅಲ್ಲ ಸರ್, ಅವರು ಭ್ರಷ್ಟಾಚಾರ ಮಾಡಿದರೆ, ಅಪರಾಧ ಕೃತ್ಯ ಮಾಡಿದರೆ, ಮತ್ತು ಬೇನಾಮಿ ಆಸ್ತಿ ಮಾಡಿದರೆ ಅಂತೇಳಿ ಎಲ್ಲ ಆರೋಪಗಳಿದೆ ಅಷ್ಟೇ ಹೊರತು ಕೇವಲ ಪ್ರಭಾವ ವಿಚಾರ ಅಲ್ವೇ ಅಲ್ಲ. ಇಲ್ಲ, ಅದನ್ನೇ ಹೇಳ್ತೀನಿ ಸರ್. ಸರ್, ಇಲ್ಲಿ ನೀವು ಯಾವುದೇ ವಕೀಲರು ಕೇಳಿ ಸರ್, ತನಿಖೆ ಪ್ರಕ್ರಿಯೆ ಪೂರ್ತಿ ಮುಗಿಯೋದಕ್ಕಿಂತ ಮುಂಚೆ ಅಂತಿಮ ವರದಿ ಸಲ್ಲಿಸೋದಕ್ಕೆ ತನಿಖಾಧಿಕಾರಿಗೆ ಕಾನೂನು ಅವಕಾಶ ಇದೆಯಲ್ವ? ಮಾನ್ಯ ಉಚ್ಚ ನ್ಯಾಯಾಲಯ ಮತ್ತು ಮಾನ್ಯ ಸರ್ವೋಚ್ಚ ನ್ಯಾಯಾಲಯ ಹಲವಾರು ಪ್ರಕರಣಗಳಲ್ಲಿ ತನಿಖೆಯ ಪ್ರಕ್ರಿಯೆ ಸಂಪೂರ್ಣಗೊಳ್ಳುವವರೆಗೆ ಯಾವುದೇ ರೀತಿ ಅಂತಿಮ ವರದಿ ಸಲ್ಲಿಸಬಾರ್ದು ಅಂತೇಳಿ ಸ್ಪಷ್ಟವಾಗಿದೆ ಸರ್. ಅದನ್ನು ಉಲ್ಲಂಘನೆ ಮಾಡಿ ಇವರು ವರದಿ ಸಲ್ಲಿಸ್ತಾ ಇದ್ದಾರೆ. ಸೊ ಇದರಲ್ಲೇ ಗೊತ್ತಾಗುತ್ತೆ ಇವರು ಎಷ್ಟು ಮಟ್ಟಿಗೆ ಕೆಲಸ ಮಾಡಿದ್ದಾರೆ, ಇವ್ರಿಗೆ ಎಷ್ಟು ತಿಳುವಳಿಕೆ ಇದೆ. ನಾಚಿಕೆ ಆಗ್ಬೇಕ್ರಿ, ಇಂಥ ಒಂದು ವರದಿ ಸಲ್ಲಿಸೋಕೆ ಇವರು I P S ಓದಬೇಕಾ? ಏನು I P S ಅಂದ್ರೆ ಏನು ಅವ್ರಿಗೆ? ಆ ಒಬ್ಬ ಸಾಮಾನ್ಯ ವ್ಯಕ್ತಿಯಾಗಿ ನಾನು ಕಾನೂನು ಹೇಳ್ತಿದ್ದೀನಿ, ತೋರಿಸ್ಬಿಡಿ ಸರ್. ಒಂದು ನಾನು ಹೇಳ್ತೀನಲ್ಲ, one seventy three C R P ಸಿಲಿ ತನಿಖೆ ಪೂರ್ಣಗೊಂಡ ನಂತರ ವರದಿ ಸಲ್ಲಿಸಬೇಕು ಅಂತ ಹೇಳುತ್ತಾ, ಅಥವಾ ನಿನ್ನ ತನಿಖೆ ಪರಿ ಮುಗಿಯೋಕ್ಕಿಂತ ಮುಂಚೆ ಅರ್ಧ ಸಂದ ಅರ್ಧ ತನಿಖೆ ವಿಚಾರ ಇಟ್ಕೊಂಡು ವರದಿ ಸಲ್ಲಿಸೋಕ್ಕೆ ಅವಕಾಶ ಇದೆ ಅಂತೆಲ್ಲ ಹೇಳುತ್ತೆ ಸರ್. ಇದು ಅಂತಿಮ ವರದಿ ಅಲ್ಲ, ಮಧ್ಯಂತರ ವರದಿ. ಇದನ್ನು ಮಾನ್ಯ ನ್ಯಾಯಾಲಯ ಗಮನಕ್ಕೆ ತರ್ತೀನಿ. ಇದೇ ತನಿಖಾರಿಗೆ ಚೀಮಾರಿ ಹಾಕಿಸಿ ನಾನು ಮುಂದುವರೆ ತನಿಖೆನ ಮಾಡಿಸಿ ಆರೋಪನ ಸಾಬೀತು ಪಡಿಸೇ ಪಡಿಸ್ತೀನಿ. ನಿಜವಾಗ್ಲೂ ಜನ, ರಾಜ್ಯ ಜನ ದಯವಿಟ್ಟು ಎಚ್ಚೆತ್ಕೊಳ್ಬೇಕು ಸರ್. I P S ಅಂತ ಅಧಿಕಾರಿಗಳು ಕೂಡ ಇಂಥ ಅವಿವೇಕದ ಕೆಲಸಗಳು ಮಾಡ್ತಾ ಇದ್ದಾರೆ, ನಮ್ಮ ನಿಮಗೆ ಮೋಸ ಮಾಡ್ತಾ ಇದ್ದಾರೆ. ಸತ್ಯಮೇವ ಜಯತೆ ಅಂತೇಳಿ ಸಮವಸ್ತ್ರ ಧರಿಸ್ಕೊಂಡು ಸತ್ಯಕ್ಕೆ ವಂಚನೆ ಮಾಡ್ತಾ ಇದ್ದಾರೆ. ಇದನ್ನು ದಯವಿಟ್ಟು ರಾಜ್ಯ ಜನತೆ ಎಚ್ಚೆತ್ಕೊಳ್ಬೇಕು, ಪ್ರಶ್ನೆ ಮಾಡಬೇಕು ಅಂತ ಮನವಿ ಮಾಡ್ಕೊಳ್ತೀನಿ.